ಅದಕ್ಕೆ ನಾವು ಈಗ ಫೆಬ್ರವರಿಯಲ್ಲೇ ಇದನ್ನೆಲ್ಲ ಇದು ಮಾಡಿದ್ದು, ಏನು ರಿನೋವೇಷನ್ ಮಾಡಿದ್ರು, ಸುಮಾರು ಕೋಟಿ ಖರ್ಚು ಮಾಡಿದ್ದಾರೆ, ಬಾತ್ರೂಮ್ಗಳೆಲ್ಲ ರೆಡಿ ಮಾಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು.
ಬೇಡ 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 ಬೇಡ, ಬೇಕು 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 ಬೇಕು. Down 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 down.
ಧಿಕ್ಕಾರ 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 ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ.
ಹೇಳ್ಕೊಂಡು ಏನೇನ್ ನಡೀತಾ ಇದೆ ನೋಡ್ಕೊಂಬನ್ನಿ, ನೋಡ್ಕೊಂಬ ನಾನು ರಿಪೋರ್ಟ್ ಮಾಡ್ತೀನಿ ಅಷ್ಟೇ. ಇನ್ನೇನಿಲ್ಲ, ಬರ್ತೀವಿ ಅಷ್ಟೇ. ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ, ಆ ಥರ ಎಲ್ಲ ಇದು ಮಾಡಲ್ಲ.
ಇವ್ರು ಬಂದಿಲ್ಲ, ಅಲ್ಲಿ ಬಂದು
ಯಾರು ಬಂದಿಲ್ಲ ನಮಗ್ ಗೊತ್ತಿಲ್ಲಪ್ಪ, ನಾವು ಯಾರಪ್ಪ ಬಂದಿದೀವಿ. ಎಲ್ಲದಕ್ಕೂ ಹೈಯರ್ ಆಫೀಸರ್ಸ್ಗಳು ಡಿಸಿಷನ್ ತಗೊಂತಾರೆ. ನೀವು ಹೈಯರ್ ಆಫೀಸರ್ ಹತ್ರ ಬಂದು ಮಾತಾಡಿ.
ಅದನ್ನೆಲ್ಲ ಇಲ್ಲೇ ಪಬ್ಲಿಕ್ ಅಲ್ಲೇ
ಅಷ್ಟೇ, ಇನ್ನೇನ್ ಮಾತಾಡೋದು?
ಇವ್ರು ಓಕೆ ಕೊಟ್ಟಿರೋದು ತಾನೇ ಅವ್ರು ಬಂದಿರೋದು? ಸರ್, ಇವಾಗ ಇವ್ರು ಓಕೆ ಕೊಟ್ಟಿರೋದು ತಾನೇ ಅವ್ರು ಬಂದಿರೋದು? ಇಲ್ಲ, ನಾವು ಸುಮ್ನೆ ಬರ್ತಾರಾ?
ಈಗ ನೋಡಿ, ನಾವು 40 ವರ್ಷದಿಂದ ಇಲ್ಲಿ ವಾಸ ಮಾಡ್ಕೊಂಡು ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು
ಇಲ್ಲ, ಈಗ ನೀವು ಹೇಳಿದ್ರೆ ಆಯ್ತು ಬಿಡಿ, ಈಗ ಆಯ್ತು.
ಏನ್
ತಗೊಳ್ಳೋಣ ಈಗ.
ಸರ್, ಇವಾಗ ಬೆಳಗ್ಗೆ ಬಂದಿದ್ದಾರೆ, ಇವಾಗ ಡೆಮಾಲಿಷ್ ಮಾಡ್ತೀವಿ, ಮೇಲ್ಗಡೆಯಿಂದ ಹೊಡಿತೀವಿ ಅಂತ ಬಂದ್ರು. ಅದಕ್ಕೆ ನಾವೆಲ್ಲ ಅವಾಯ್ಡ್ ಮಾಡಕ್ಕೆ ಇವ್ರು ಓಕೆ ಕೊಟ್ಟಿದ್ದಾರೆ ಅಂದದಕ್ಕೋಸ್ಕರ ಇವ್ರು ಮೀಡಿಯಾ ಅವ್ರು ಇವ್ರು ಹೇಳಿ ಡಿವಿಷನ್ ಇವ್ರು ಅವ್ರನ್ನ ಕೇಳಿದಕ್ಕೆ ಇವ್ರು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರು ಬಂದಿದ್ದು. ಅದಕ್ಕೆ ನಾವು ಅವಾಯ್ಡ್, ಇವ್ರು ಇವಾಗ ಗಲಾಟೆ ಆಗುತ್ತೆ ನಾವ್ ಹೇಳಿಲ್ಲ ಅಂತ ಇವ್ರು ಇವಾಗ ಬಂದಿದ್ದಾರೆ. ಈಗ ಬಿಡಿಎ ಕಾಂಪ್ಲೆಕ್ಸ್ ಡೆಮಾಲಿಷ್ಗೆ ಅಂತ ಬಂದಿದೆ.
ಸಮಸ್ಯೆ ಏನಕ್ಕೆ ಬಂತು?
ಬಟ್ ನಾವ್ ಹೇಳ್ತಾ ಇದೀವಿ ನಾವೆಲ್ಲ ಬಿಡಲ್ಲ ಅಂತ ಡೆಮಾಲಿಷ್.
This formula should be conveyed to all the existing tenants in the 7 commercial complexes taken up for development by serving individual notices and also by convening a meeting of every complex. The results of this initiative should be reduced in writing in the form of the memorandum of understanding. After due deliberations, the authority resolved to implement the formula proposed by the commissioner and directed secretary, engineering member to take immediate appropriate action in this regard. ಅಧ್ಯಕ್ಷರು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು, ಕಾರ್ಯದರ್ಶಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ. Temporary structure to be put up by the developers within the premises of the complex. That means inside the Koramangala BDA complex, they have to relocate the tenants. ಒಂದು ನಿಮಿಷ ಫುಲ್ ಓದ್ಬಿಡ್ತೀನಿ,
ಕಾಪಿ
ಕಾಪಿ ಆಮೇಲೆ ಕೊಡ್ತೀನಿ, ಓದ್ಬಿಡ್ತೀನಿ. ಕಾಪಿ ಕೊಡೋಕೆ ಯಾರು ಕಾಸು ಕೊಡಲ್ಲ ಇಲ್ಲಿ. Duly ensuring that the space allocated to the existing tenants was capable of carrying on their business hitherto done by them. The most important aspect was their rehabilitation after development. The existing tenants could be classified under the following categories. ಅರ್ಥ ಆಯ್ತಾ?
ಕೋರಮಂಗಲ ಬಿಡಿಎ ಕಾಂಪ್ಲೆಕ್ಸ್ ಈಗಿನ ಸರ್ಕಾರ ಇದನ್ನ ಡೆಮೊಲಿಷನ್ ಮಾಡಿ ಯಾರೋ ಖಾಸಗಿ ವ್ಯಕ್ತಿಯ ಜೊತೆಗೆ ಜಾಯಿಂಟ್ ವೆಂಚರ್ ಅನ್ನ ಮಾಡಿಕೊಂಡು ಕಾಮಗಾರಿಗಳನ್ನ ಮಾಡಕ್ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಪ್ರಿಲಿಮಿನರಿ ಆಗಿ ಪ್ರಾಥಮಿಕವಾಗಿ ಮಾಡಬೇಕಾಗಿರುವಂತ ಕೆಲಸ, ಯಾರಿಲ್ಲಿ ಮೂಲ ವ್ಯಾಪಾರಿಗಳಿದ್ದಾರೆ, ಯಾರು ಬಿಲ್ಡಿಂಗ್ ಅನ್ನ BDA ಇಂದ ಲೀಸ್ ಪಡೆದು ವ್ಯಾಪಾರ ಮಾಡ್ತಾ ಇದ್ರೆ ಅವ್ರನ್ನ ಎವಿಕ್ಷನ್ ಮಾಡಬೇಕು. ಆ ಎವಿಕ್ಷನ್ ಮಾಡುವಂತ ವ್ಯವಸ್ಥೆ ಏನು ಅಂತದು 27/3/2018ರಲ್ಲಿ ರೆಸೊಲ್ಯೂಷನ್ ಮುಖಾಂತರವಾಗಿ ಮಾನ್ಯ BDA ಅದನ್ನ ಸರ್ಕ್ಯುಲರ್ ಅನ್ನ ಕೂಡ ರಿಲೀಸ್ ಮಾಡಿದ್ದಾರೆ. BDA commissioner sign ಮಾಡಿರುವಂತಹ ಒಂದು ಸುತ್ತೋಲೆಯನ್ನ, ಒಂದು ರೆಸೊಲ್ಯೂಷನ್ ಅನ್ನ ಇವತ್ತು ಕೂಡ ಜಾರಿನಲ್ಲಿದೆ. ಅದು ಯಾರು ಕೂಡ ಕ್ಯಾನ್ಸಲ್ ಮಾಡಿಲ್ಲ. ಅದರಲ್ಲಿ ಮೂರನೇ ಅಂಶವಾಗಿ ಏನ್ ಹೇಳಿದ್ಯಾ ಅಂತಂದ್ರೆ, ಯಾರೇ ಇಲ್ಲಿ ವ್ಯಾಪಾರ ಮಾಡಂತವರು ಮೂಲ ಲೀಸಿಗಳಿರ್ಲಿ ಇಲ್ಲ ಸಬ್ ಲೀಸ್ ಮಾಡ್ಕೊಂಡಿರೋರಿರ್ಲಿ, ಯಾರೆಲ್ಲ ಅಂಗಡಿಗಳಲ್ಲಿ ವ್ಯಾಪಾರವನ್ನ ಮಾಡ್ತಾ ಇರುವಂತವ್ರನ್ನ ರಿಹಾಬಿಲಿಟೇಟ್ ಮಾಡಬೇಕು, ಅವ್ರಿಗೆ ಅದೇ ಜಾಗದಲ್ಲಿನೇ ಸಣ್ಣ ಶೆಡ್ ಅನ್ನ ಮಾಡಿಕೊಟ್ಟು ಆಮೇಲೆ ಬಿಲ್ಡಿಂಗ್ ಅನ್ನ ಕನ್ಸ್ಟ್ರಕ್ಷನ್ ಆದ ನಂತರ ಅದೇ ಜಾಗದಲ್ಲಿ ಅಂಗಡಿಯನ್ನ ಕೊಡಬೇಕು ಅನ್ನೋದು ಕೂಡ ಅವತ್ತು ತೀರ್ಮಾನ ಮಾಡ್ಕೊಂಡಿರೋದು. ಇದೆಲ್ಲವನ್ನ ಉಲ್ಲಂಘನೆ ಮಾಡಿಕೊಂಡು ಯಾರೋ ಒಬ್ಬ M4 group ಅಂತವನು ಇವತ್ತು ಕಾಮಗಾರಿಗಳನ್ನ ಪ್ರಾರಂಭ ಮಾಡೋದಕ್ಕೆ ಅವನ ಹತ್ರ ಇರೋ ಒಂದೇ ಒಂದು ಅಸ್ತ್ರ ಏನು ಅಂತಂದ್ರೆ, ಯಾರೇ ಬಂದ್ರೇನು ಕೂಡ ಇದ್ರ ಹಿಂದೆ ಯಾರಿದೆಯಾ ಅಂತದ್ದು ಕೇಳ್ತಾರೆ. DK Shivakumar ಅಂತ ನಮ್ಮ ರಾಜ್ಯದ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಡೆಪ್ಯೂಟಿ CM ನ ಹೆಸರು ಹೇಳ್ಕೊಂಡು ಇಲ್ಲಿರೋಂಥ ಎಲ್ಲಾ ವ್ಯಾಪಾರಿಗಳನ್ನ ಕೂಡ ಎದುರಿಸ್ತಾ ಇದ್ದಾರೆ. ಏನು ನಮ್ಮ ರಾಜ್ಯದಲ್ಲಿ ಕಾನೂನಿಲ್ವಾ? ಒಂದು BDA ಕಚೇರಿಯನ್ನ, BDA building ಅನ್ನ ಒಂದು ಖಾಸಗಿ ವ್ಯಕ್ತಿಗೆ 66% ಎಂದದು ಖಾಸಗೀಕರಣ ಮಾಡಿದ್ದಾರೆ ಮತ್ತು 34% ಮಾತ್ರ, 30 70, 30% BDAಗೆ ಅಂತಂದ್ರೆ ನಮ್ಮ ಸರ್ಕಾರಕ್ಕಿದೆ.
ಇಲ್ಲ ಸರ್, 30 70. 30 70.
70% ಅನ್ನ ಖಾಸಗೀಕರಣ ಮಾಡಿ ಇವತ್ತು ಇಂಥ ಒಂದು ಬೃಹತ್ ಏರಿಯಾಗಳನ್ನ ಮಾರಾಟಕ್ಕಿಟ್ಟಿದ್ದಾರೆ. ಅಂದ್ರೆ ಸರ್ಕಾರ ಮಾಡಿರೋಂಥದ್ದು ಏನ್ ಸಿದ್ದರಾಮಯ್ಯನವರು ಎಲ್ಲರಿಗೂ ಒಳ್ಳೇದ್ ಮಾಡ್ತೀನಪ್ಪ, ನಾವು ಗ್ಯಾರಂಟಿ ಮಾಡ್ತೀನಿ ಅಂತ ಹೇಳಿ ಮೋದಿ ಅವ್ರ ಮೇಲೆ ಆರೋಪವನ್ನ ಮಾಡ್ತಾವ್ರೆ. ಏನ್ ದೇಶವನ್ನ ವ್ಯಾಪಾರ ಮಾಡ್ಬಿಟ್ಟಿದೆ ಅಂತ. ಅಂತಂದ್ರೆ ಬೆಂಗಳೂರಿನ 7-8 ಮೇನ್ ಮೇನ್ ಜಾಗಗಳಲ್ಲಿರುವಂತಹ BDA complex ಗಳನ್ನ ಇವರು ಮಾರಾಟವನ್ನ ಮಾಡಿ ಕಿಕ್ ಬ್ಯಾಕ್ ಪಡೆದಿಲ್ವಾ? ಅಂದ್ರೆ ಜನರಿಗೆ ಕಣ್ಣೊರೆಸೋದಕ್ಕಾಗಿ 200, 500, 1000 ರೂಪಾಯಿಯನ್ನ ಕೊಟ್ಟು ನಮ್ ಜನರಿಗೆ ವಂಚನೆಯನ್ನ ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರಲ್ಲಿ ನಾವು ಕೇಳೋದು ಇಷ್ಟೇನೆ, ನಿಮಗೇನಾದ್ರೂ ಪ್ರಾಮಾಣಿಕತೆ ಅಂತದಿದ್ರೆ ಈ ರೀತಿಯ ವ್ಯಾಪಾರವನ್ನ ನಿಲ್ಲಿಸಿ ಜನರಿಗೆ ಕಣ್ಣೊರೆಸೋ ಕೆಲಸಗಳನ್ನ ನಿಲ್ಲಿಸ್ಬೇಕು. DK ಶಿವಕುಮಾರ್ನ ನಿಮ್ಗೆ ಕಂಟ್ರೋಲ್ ಮಾಡಕ್ ಆಗಿಲ್ಲ. ರಾಜ್ಯದಲ್ಲಿರುವಂತ ಸರ್ಕಾರದ ಭೂಮಿಯನ್ನ ವ್ಯಾಪಾರ ಮಾಡೋದಕ್ಕಿಟ್ಟಿದ್ರೆ ಅದನ್ನ ಕೂಡ ನೀವು ಸ್ಪಷ್ಟೀಕರಣವನ್ನ ಕೊಡಬೇಕು. ನಾವು ಬಿಡುಗಡೆ ಚಿರತೆಗಳು ಕರ್ನಾಟಕ ಅಂತ ಸಂಘಟನೆ ವತಿಯಿಂದ ನಾವು ಬೇಡಿಕೆಯನ್ನ ಇಡ್ತಾ ಇದ್ದೀವಿ. ಈ ಕಾಂಪ್ಲೆಕ್ಸ್ ಅಲ್ಲಿ ಯಾರು ವ್ಯಾಪಾರವನ್ನ ಮಾಡ್ತಾ ಇದ್ರೋ ಲೀಗಲ್ ಇರ್ಲಿ, ಅವ್ರಿಗೇನು ರೈಟ್ ಇದೆ, ಆ ರೈಟ್ ಅನ್ನ ಪರಿಶೀಲನೆ ಮಾಡಿ ನಿಮ್ ಕಚೇರಿ ಒಳಗಡೆ ಮೀಟಿಂಗ್ ಅನ್ನ ಸೇರಿಸಿ ಇದನ್ನ ಇತ್ಯರ್ಥ ಮಾಡಿಕೊಡ್ಬೇಕು. ಅವ್ರಿಗೆ ಏನೇ ಅವಕಾಶಗಳಿದ್ರೇನು ಕೂಡ ಅದನ್ನ ಅವರ ಹಕ್ಕದನ್ನ ಪಡೆಯುವಂತ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತದ್ದು ಕೂಡ ಈ ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ನಾವು ತಮಗೆ ಮನವಿಯನ್ನ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಯಾರಾದ್ರೂ M4 group ಮತ್ತು ಇದರ ಖಾಸಗಿ ವ್ಯಕ್ತಿಗಳನ್ನ ಬಂದು ಅಧಿಕಾರಿಗಳನ್ನ ಬಿಟ್ಟು ಬಂದ್ರೆ ನಾಳೆ ಅದನ್ನ ಪರಿಣಾಮವನ್ನ ಕೂಡ ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ಇಲ್ಲಿ ವ್ಯಾಪಾರಿಗಳು ಸುಮಾರು 150-200 ಜನ ವ್ಯಾಪಾರಿಗಳಿದ್ದಾರೆ. ಸರ್ಕಾರ
2000, 3000
ಒಂದು ಬಂತು.
3,000 4,000 ಜನಗಳನ್ನ ಇದರಿಂದ ಬದುಕ್ತಾವ್ರೆ.
ಫ್ಯಾಮಿಲಿಗಳಿದ್ದಾರೆ.
ಯಾವುದೇ ಒಂದು ಲೀಗಲ್ ಆಗಿ ವ್ಯವಸ್ಥೆಗಳಿಲ್ಲದೆ ನೀವು ಬಂದು ನಿಮ್ ತಾಕತ್ರಿಂದ DK Shivakumar ಇದ್ರಪ್ಪ ಅಂತ ಹೇಳಿ ಬಂದ್ರೆ ನಾವು ಕೂಡ ಸಾರ್ವಜನಿಕರು, ಸಾಮಾನ್ಯ ಜನರು ನಮ್ದೇ ಆದಂತ ಪ್ರತಿಭಟನೆ ಮಾಡೋ ಹಕ್ಕಿದೆ. ನಾಳೆ ವಿಧಾನಸೌಧ ಕೂಡ ಮುತ್ತಿಗೆ ಹಾಕಂತ ಕಾರ್ಯಕ್ರಮವನ್ನು ಆಗ್ತದೆ ಅಂತ ಹೇಳ್ತಾ ನಾನು ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.
ನಾನು ಒಂದು ಮ್ಯಾನ್ಯುವಲ್ ಟೈಪಿಂಗ್ ಇಟ್ಕೊಂಡಿದ್ದೀನಿ. ಇಲ್ಲಿ ಮ್ಯಾನ್ಯುವಲ್ ಟೈಪಿಂಗ್ ಅಲ್ಲಿ ಒಂದು ನಾವು ಸುಮಾರು 30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ.
ಇದರಿಂದನೇ ಜೀವನ.
ನಾವು ಇದನ್ನ ಬಿಟ್ಟೆ ಬೇರೆ ಜೀವನ ಇಲ್ಲ. ನಮ್ಮ ಮಕ್ಕಳು ಇದರಿಂದನೇ ಸಂಪಾದನೆ ಮಾಡೋಕ್ಕೂ.
ಇದು ಬಿಟ್ರೆ ಬೇರೆ ವಿಧಿ ಇಲ್ಲ ನಿಮ್ಗೆ.
ನಮ್ಮ ತಂದೆ ತಾಯಿ ಇದ್ದಾರೆ, ಅತ್ತೆ ಮಾವ ಇದ್ದಾರೆ, ಅವರೆಲ್ಲ ವಯಸ್ಸಾಗಿದೆ, ಅವ್ರಿಗೆಲ್ಲ 80 ವರ್ಷ 90 ವರ್ಷ ಆಗ್ಬಿಟ್ಟಿದೆ. ಅವ್ರನ್ನ ಸಾಕ್ಬೇಕಾದ್ರೆ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿದೆ. ನನ್ನ ಮೇಲೆ ಸುಮಾರು ಒಂದು 15 ಜನ ಡಿಪೆಂಡ್ ಆಗಿದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ. ಅದರಿಂದ ನಮಗೆ ಇವರು ಡೆಮಾಲಿಷ್ ಮಾಡ್ತೀರಿ. ಈಗ ರೀಸೆಂಟಾಗಿ ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡಿದ್ರು, ಫೆಬ್ರವರಿ ಕಂಪ್ಲೀಟ್ ಮಾಡಿದ್ರು. ಒಂದು ಸುಮಾರು ಒಂದು ಕೋಟಿಗಳಷ್ಟು, 2-3 ಲಕ್ಷ,
ಪೇಂಟಿಂಗ್ ಎಲ್ಲ ಮಾಡಿದ್ರು.
ಕೋಟಿಗಳು,
3 ಕೋಟಿ ರೀ.
ಒಂದು ಸುಮಾರು ಕೋಟಿಗಳಷ್ಟು ಹಣ ಖರ್ಚು ಮಾಡಿ ಮತ್ತೆ ಸುಣ್ಣ ಬಣ್ಣ ಎಲ್ಲ ಬಳಸಿದ್ದಾರೆ, ಮತ್ತೆ
3 ಕೋಟಿ
ಎಲ್ಲ ರೆಡಿ
ರಿನೋವೇಷನ್ ಮಾಡಿದ್ದಾರೆ, ಬಾತ್ರೂಮ್ಗಳೆಲ್ಲ ಕ್ಲೀನಾಗಿ ರೆಡಿ ಮಾಡಿಸಿದ್ದಾರೆ. ಮತ್ತೆ ಎಲ್ಲ ಪಾರ್ಕಿಂಗ್ ಜಾಗನ ಒಡೆದೋಗಿರೋದು, ಕಾಂಪೌಂಡ್ಗಳೆಲ್ಲ ಒಡೆದೋಗಿತ್ತು, ಅದನ್ನ ರೆಡಿ ಮಾಡಿಸಿದ್ದಾರೆ.
ಒಡೆದೋಗಿರೋ ಕಾಂಪೌಂಡು
ವೆಲ್ಡಿಂಗ್ ಹೋಗಿತ್ತು, ವೆಲ್ಡಿಂಗ್ ನಾನು ರೆಡಿ ಮಾಡಿಸಿದೆ. ಇಷ್ಟು ದುಡ್ಡೆಲ್ಲ ಖರ್ಚು ಮಾಡಿ ಮತ್ತೆ ಈಗ ಹೊಡಿತೀನಿ ಅಂತ ಹೇಳ್ಬಿಟ್ಟು Empire Developers Private Limited ಅನ್ನೋ ಅವರಿಗೆ ಆ ವರ್ಕ್ ಆರ್ಡರ್ ಪ್ರಕಾರ ಅವ್ರೇನ್ ಮಾಡ್ತಾರೆ, ನಮಗೆ ಈಗ ಹೊಡಿತೀರಿ ಹೊಡಿತೀರಿ ಅಂತ ಬರ್ತಾ ಇದ್ದಾರೆ.
ತೋರಿಸಿ
ಕೊಟ್ಟಿದ್ದೀರಿ ಈಗ ಅದು ಇದು ಇನ್ನೂ ಡಾಕ್ಯುಮೆಂಟ್ಸ್ ಕೊಡಬೇಕಾಗಿತ್ತು, ಇವರು ಸಾಹೇಬ್ರೆ ಕೊಡಬೇಕಾದ ಲೆಟ್ರು, ನಾಳೆ ಕೊಡ್ತೀರಿ ಡಾಕ್ಯುಮೆಂಟ್ಸ್ ಅಂತ ಹೇಳಿದ್ದಾರೆ. ಈಗೆಲ್ಲ ಡಮಾಲಿಷ್ ಮಾಡೋಕ್ಕೆ ಇವರು ಸಿದ್ಧವಾಗಿದ್ದಾರೆ. ಈಗ ದಬ್ಬಾಳಿಕೆಯಿಂದ ಬಂದು ಈಗ ಮೇಲೆ ಸೆಕೆಂಡ್ ಫ್ಲೋರು ಸ್ವಲ್ಪ ಖಾಲಿ ಇದೆ, ಅದನ್ನ ಬಂದು ನಾವು ಕಿಟಕಿ ತೆಗಿತೀರಿ, ಬಾಗಿಲು ತೆಗಿತೀರಿ ಅಂತ. ಅವ್ರು ಬಾಗಿಲು ತೆಗಿಬೇಕಾದ್ರೆ, ಕಿಟಕಿ ತೆಗಿಬೇಕಾದ್ರೆ, ಬಾಗಿಲು ತೆಗಿಬೇಕಾದ್ರೆ ಅಕಸ್ಮಾತ್ ಇಲ್ಲಿ ಏನಾದ್ರು ತೊಂದರೆ ಆಯಿತು, ಯಾರಿಗಾದ್ರೂ ಏನಾದ್ರು ಬಿತ್ತು, ಅಕಸ್ಮಾತ್ ಅವ್ರ ಪ್ರಾಣ ಹೋದ್ರೆ ಅವ್ರ ಪ್ರಾಣಕ್ಕೆ ಇವ್ರು ಏನಾದ್ರು ಪ್ರಾಣ ಕೊಡೋಕ್ಕಾಗುತ್ತಾ? ಈಗ ನೋಡಿ, ಅಲ್ಲಿ ಹುಬ್ಳಿಯಲ್ಲಿ 2 ಜನ ಸತ್ತೋದ್ರು, ಅವ್ರಿಗೇನೋ ಪ್ರಾಣ ಕೊಡ ಮತ್ತೆ ಮಾಡೋಕ್ಕಾಗುತ್ತಾ? ಅವರು ಏನು ಮಾಡೋಕ್ಕಾಗಲ್ಲ. ಆ ಥರ ಇಲ್ಲಿ ಸುಮಾರು ಜನಗಳಿರ್ಬೇಕಾದ್ರೆ ಬಂದು ಮೊನ್ನೆಲ್ಲ ಬಂದಿದ್ರು. ನಾವು ನೋಡಪ್ಪ, ನೀವು ಕೂಲಿಗೆ ಬಂದಿರೋ, ನೀವು ಸೈಲೆಂಟ್ ಹೋಗೋರಪ್ಪ, ನೀವು ಯಾಕೆ ಮಾಡ್ತೀರ ಅಂತ ಅವ್ರು ಹೊಟ್ಟೋದ್ರು. ಇವತ್ತು 10 ಜನ 10-15 ಜನ ಬಂದಿದ್ದಾರೆ, ಇಲ್ಲೇ ಕೂತಿದ್ದಾರೆ. ಎಲ್ಲ 3 ಡೇಸಿಂದ ಕಂಟಿನ್ಯೂಷನ್ ಬರ್ತಾ ಇದ್ದಾರೆ.
ಡೈಲಿ 3 ಡೇಸ್ ಇಂದ ಕಂಟಿನ್ಯೂ ಆಗಿ ಬರ್ತಾನೆ ಇದ್ದಾರೆ.
ನಾವು ಮಾನಸಿಕವಾಗಿ ದೈಹಿಕವಾಗಿ
ಬೆಳಿಗ್ಗೆ 7 o'clock
ನಮ್ಗೆ ಕಾಂಪ್ಲೆಕ್ಸ್ ಹೊಡಿಬಾರ್ದು ಅಷ್ಟೇ ಬೇಕಿರೋದು.
ತುಂಬಾ ನೊಂದೋಗ್ಬಿಟ್ಟಿದ್ದೀರಿ, ಕೆಲಸ ಮಾಡಕ್ ಆಗ್ತಾ ಇಲ್ಲ ನಮ್ಮ ಕೈಲಲ್ಲಿ. ಇಲ್ಲಿ ಕೆಲಸ ಮಾಡಿಲ್ಲ ಅಂದ್ರೆ ನಮ್ಗೆ ಸಂಪಾದನೆ ಇಲ್ಲ, ಸಂಪಾದನೆ ಇಲ್ಲ ಅಂದ್ರೆ ನಮ್ ಜೀವನ ನಡೆಯೋದಿಲ್ಲ.
ಜೀವನ ನಡೆಯಲ್ಲ ನಮ್ದು, ಜೀವನ ನಡೆಯಲ್ಲ ನಮ್ದು.
ಎಲ್ಲ ಕೊಟ್ಟಿದ್ದೀವಿ.
ಸರ್
ಎಲ್ಲವೂ
ಎಲ್ಲ ಕಂಪ್ಲೇಂಟ್
ಮನವಿ ಕೊಟ್ಟಿದ್ದೀರಿ,
ಕೊಟ್ಟಿದ್ದೀರ.
ಮನವಿ ಕೊಟ್ಟಿದ್ದೀವಿ ಯಾರಿಗೆ ಕೊಟ್ಟಿದ್ದೀರಾ?
ಯಾರಿಗೆ ಕಮಿಷನರ್ ಸಾಹೇಬ್ರಿಗೆ ಕೊಟ್ಟಿದ್ದೀರಿ.
ಕಮಿಷನರ್
ಆಯ್ತು, ನಾನು ಮೀಟಿಂಗ್ ಕರೆಸ್ತೀನಪ್ಪ, ನಾನು ರಿಪ್ಲೈ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆನೂ ಚಂದ್ರಶೇಖರ್ ಅಂತ executive engineer,
ಬರ್ತೀನಿ ಅಂತ ಹೇಳಿದ್ರು.
infrastructure development officers ಅವರು, ಅದರಲ್ಲಿ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ದೀರಿ. ಅವ್ರೇನು ಹೇಳ್ತಾ ಇದ್ದಾರೆ, ನಿಮ್ದು ಡಾಕ್ಯುಮೆಂಟ್ಸ್ ಎಲ್ಲ ತಗೊಬಂದಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಅವ್ರ ಹತ್ರನೇ ಇದೆ, ಮತ್ತೆ ನಮ್ಮ ಡಾಕ್ಯುಮೆಂಟ್ ಕೇಳ್ತಾರೆ ಅವರು ಅಂತ ಹೇಳ್ಬಿಟ್ಟು.
ನಮ್ ಕಾಂಪ್ಲೆಕ್ಸ್ ಹೊಡಿಬಾರ್ದು ಸರ್, ನಮ್ಗೆ ಇವಾಗ ಉಳಿಸ್ಬೇಕು, ಉಳಿಸ್ಕೊಡ್ಬೇಕು ನಮ್ಗೆ.
ಈಗ ನಮ್ಗೆ ಏನಂದ್ರೆ, ನಮಗೆ ಕಾಂಪ್ಲೆಕ್ಸು ನೀವು ಡೆವಲಪ್ಮೆಂಟ್ ಮಾಡಿ ಬೇಡ ಅಂತ ನಾವು ಹೇಳಲ್ಲ, ನೀವು ಮಾಡಿ ಡೆವಲಪ್ಮೆಂಟ್ಸು, ನಾವು ಬೇಡ ಅಂತ ಹೇಳಲ್ಲ. ನಮಗೆ ಎಲ್ಲೋ ಒಂದು ಜಾಗದಲ್ಲಿ ಜಾಗ ಕೊಡಿ, ನಮ್ಗೆ ಒಂದು ಜಾಗ ಕೊಡಿ, ನೀವು ಎಷ್ಟಾದ್ರೂ ಕೊಡಿ ಜಾಗ ಪರವಾಗಿಲ್ಲ, ನಾವಲ್ಲಿ ನಾವು ನಮ್ಮ ಕೈಲಾದಷ್ಟು ಬಿಸ್ನೆಸ್ ನಾವು ಮಾಡ್ಕೊಳ್ತೀರಿ. ಇದೇ ಥರ ಸುಮಾರು ಜಾಗಗಳಲ್ಲಿ ಆಗಿದೆ. ಮಡೋಳ ಮಾರ್ಕೆಟಲ್ಲಿ BBMP ಮಾಲ BBMP mall ಇದೆ, ಅದನ್ನ ಖಾಲಿ ಮಾಡಿಸಿ, ಅವ್ರನ್ನ ಖಾಲಿ ಮಾಡಿಸ್ಬೇಕು, ಹುಸ್ಕೂರ್ ಗೇಟ್ಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಅವ್ರನ್ನ ಶಿಫ್ಟ್ ಮಾಡಕ್ಕೆ ಹೇಳಿದ್ರು. ಬಟ್ ರಿಹಾಬಿಲಿಟೇಷನ್ ಮಾಡೋದಕ್ಕೆ ಅಲ್ಲೇ ಅದೇ ರೋಡಲ್ಲಿ ಆ ಕಡೆ ಅವ್ರನ್ನ ಕುಳಿಸಿ ನೀವು ಖಾಲಿ ಮಾಡಿ ಅಂತ ಹೇಳಿದ್ರು. ಖಾಲಿ ಮಾಡಿದ್ರೇನೆ ಆ ಕಡೆ ಹೊರಗಡೆ ಕುಳಿಸಿ ಅವ್ರನ್ನ ಆ ಲೈನಲ್ಲಿ ಕುಳಿಸಿ, ಮತ್ತೆ ಈ ಕಡೆ ಅಂಗಡಿಗಳಾದ್ಮೇಲೆ ಅವ್ರನ್ನ ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಿಸಿದಿರಿ. ಆ ಕೆಲಸನೂ ಮಾಡಿಸಿದಿರಿ ನಾವು. ಮತ್ತೆ ಜಿಡಿ ಮರ ಪಕ್ಕದಲ್ಲೇ ರಾಗಿಗುಡ್ಡದಲ್ಲಿ ಇದೇ ಥರ ಆಯಿತು. ಏನಂತ ನೀವು ಇದು ಖಾಲಿ ಮಾಡಿ ನಾವೆಲ್ಲ ನಿಮಗೆ ಕಾಂಪ್ಲೆಕ್ಸ್ ಕಟ್ತೀವಿ, ಆ ಪ್ಲಾಟ್ಸ್ ಕಟ್ಟಾದ್ಮೇಲೆ ನೀವು ಬಂದು ಸೇರ್ಕೊಳ್ಳಿ ಅಂತ ಹೇಳಿದ್ರು. ನಾವು ಒಪ್ಕೊಂಡಿಲ್ಲ. ಆದ್ರೂ ಅವ್ರು ಏನು ಮಾಡಿದ್ರು, ಪಕ್ಕದಲ್ಲಿ ಕಟ್ಸ್ಕೊಟ್ಬಿಟ್ಟು ಶೆಡ್ಗಳು ಹಾಕ್ಕೊಟ್ರು. ಕನ್ಸ್ಟ್ರಕ್ಷನ್ ಆದ್ಮೇಲೆ ಮತ್ತೆ ಅವ್ರನ್ನ ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಿದ್ರು. ನಮ್ಗೆ ಅದೇ ರೀತಿಯಲ್ಲಿ ಮಡವಾಳ ಸಂತೆ ಯಾವ ಥರ ಆಯ್ತು, ಇದು ರಾಗಿಗುಡ್ಡದಲ್ಲಿ ಹೆಂಗಾಯ್ತು, ಅದೇ ಥರ ಮಾಡಿಕೊಡಿ.
ಓಪನ್ ಆಗಿ 86 ಅಲ್ಲಿ ಓಪನ್ ಆಯ್ತು. 86 ಇಂದ ಇಲ್ಲಿವರೆಗೆ ನಾವು ಮಕ್ಕಳು ಮರಿ ನಾವೆಲ್ಲ ಇಲ್ಲೇ ಸಂಪಾದನೆ ಮಾಡಿ ಜೀವನ ಮಾಡಿ ಇಲ್ಲ ಬದುಕ್ತಿರೋದು. ಇವ್ರು ಇಮಿಡಿಯೇಟ್ಲಿ ಇವಾಗ ನಮ್ಮನ್ನೆಲ್ಲ ಖಾಲಿ ಮಾಡಿಸಿ ಬೇರೆ ಯಾರು MPR ಅವ್ರು ಕೊಟ್ಬಿಟ್ಟಿದ್ದಾರೆ ಡೆವಲಪ್ಮೆಂಟ್ಗೆ. ಎಷ್ಟಕ್ಕೆ 70% ಲೀಸ್ ಪೀರಿಯಡ್ ಕೊಟ್ಟಿದ್ದಾರೆ, 70%, 30%. ಇದು ಬಂದ್ಬಿಟ್ಟು ಗೌರ್ಮೆಂಟ್ ಆಸ್ತಿ, ಸಾರ್ವಜನಿಕ ಆಸ್ತಿ ಇದು. ಆ ತರ ಕೊಡಕ್ ಆಗೋದಿಲ್ಲ ಇವರು. ನಮ್ಗೆ ಏನೋ ಒಂದು ದಾರಿ ಮಾಡಿಕೊಟ್ಟು ನಮ್ಮ ಪಕ್ಕದಲ್ಲಿ ಕೂರ್ಸ್ಬಿಟ್ಟು ಇವ್ರು ಮಾಡ್ಕೊಳ್ಳಿ, ಡೆವಲಪ್ ಮಾಡ್ಕೊಳ್ಳಿ. ಇದು ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ. ಈಗ NR Ramesh ಅವ್ರಲ್ಲ ಅವ್ರು NR Ramesh ಅವ್ರು ರೈಸ್ ಮಾಡಿದ್ದಾರೆ ಟಾಪಿಕ್. ಇವ್ರು ಇವು ಎಲೆಕ್ಷನ್ ರಿಸಲ್ಟ್ ಮುಂದೆ ನಾವು ನಾಮಿನೇಷನ್ ಮಾಡಿ ಸೀಟ್ ಮಾಡ್ಕೊಟ್ಟು ನಾವು ಇದು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಈ ಆಫೀಸರ್ದು ಬಿಲ್ಡರ್ ಹತ್ರ ಏನ್ ಮಾಡಿದ್ದಾರೆ, ಸಮಥಿಂಗ್ ತಗೊಬಿಟ್ಟಿದ್ದಾರೆ, ಫುಲ್ ಸಮಥಿಂಗ್ ಫುಲ್ ತಗೊಬಿಟ್ಟಿದ್ದಾರೆ.